ಹರಿ ಶ್ರೀನಿವಾಸ. ಫ್ರೆಂಡ್ಸ್, ಇವತ್ತೊಂದು ಸಣ್ಣ ಕತೆ ಇದೆ. ಆ ಕತೆ ನಿಮಗೆಲ್ಲ ಹೇಳಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾವು ಶ್ರೀನಿವಾಸನ ಹಲವಾರು ಹೆಸರುಗಳಿಂದ ಕರಿತೀವಿ. ಹಾಗೆ ನಾವು ತಿರುಪತಿಯಲ್ಲಿ ಹೋದಾಗ ನೀವೆಲ್ಲ ನೋಡಿ ಕೇಳಿರಬೇಕು, ಗೋವಿಂದ ಗೋವಿಂದ ಅಂತ ಎಲ್ಲ ಗೋವಿಂದನ ನಾಮಸ್ಮರಣೆ ಮಾಡ್ತಾ ಇರ್ತಾರೆ. ಅವ್ರಿಗೆ ಯಾಕೆ ಈ ಹೆಸರು ಬಂತು, ಯಾರಿಂದ ಈ ಹೆಸರು ಬಂತು ಅನ್ನೋದಕ್ಕೊಂದು ಸಣ್ಣ ಕಥೆ ಇದೆ. ಒಮ್ಮೆ ಶಿವನು ಅಭಿಷೇಕ ಪ್ರಿಯ, ಹಾಗೆ ವಿಷ್ಣುವು ಅಲಂಕಾರ ಪ್ರಿಯ. ಒಮ್ಮೆ ಶಿವ ಮತ್ತು ವಿಷ್ಣು ಹೀಗೆ ಚರ್ಚೆ ಮಾಡುವಾಗ ವಿಷ್ಣು ಶಿವನನ್ನು ಕೇಳ್ತಾರಂತೆ, ಪರಮೇಶ್ವರ, ಅತಲ ಸುತಲ ಪಾತಾಳ ಬ್ರಹ್ಮಾಂಡ ದೇವಲೋಕ ಇಂದ್ರಲೋಕ ಎಲ್ಲಾನೂ ನೋಡಿದ್ದೇನೆ, ಆದರೆ ನೀವಿರುವಂತಹ ಈ ಕೈಲಾಸವನ್ನು ನಾನು ನೋಡಿಯೇ ಇಲ್ಲ, ಒಮ್ಮೆ ನೋಡಬೇಕು ಎಂಬ ಆಸೆ ಇದೆ ಅಂತ ಹೇಳ್ತಾರೆ. ಪರಶಿವನು, ಅದರಲ್ಲಿ ಏನಿದೆ, ನಾಳೆಯೇ ಬಂದು ನೀವು ಕೈಲಾಸವನ್ನು ನೋಡಬಹುದು ಎಂದು ವಿಷ್ಣುವನ್ನು ಆಹ್ವಾನಿಸುತ್ತಾರೆ. ಆಗ ಶಿವನು ಕೈಲಾಸಕ್ಕೆ ಬಂದು ಭೃಂಗಿಯನ್ನು ಕರೆದು, ನೋಡಪ್ಪ, ನಾಳೆ ವಿಷ್ಣುವು ಕೈಲಾಸಕ್ಕೆ ಬರ್ತಾ ಇದ್ದಾರೆ, ಆದ್ದರಿಂದ ಕೈಲಾಸವನ್ನು ಸ್ವಚ್ಛವಾಗಿ ಇಡಬೇಕಾದ ಕಾರ್ಯ ನಿನ್ನದು ಅಂತ ಹೇಳ್ತಾರೆ. ಆಗ ಭೃಂಗಿಯು, ಕೈಲಾಸವನ್ನು ಸ್ವಚ್ಛ ಮಾಡುವುದು ಹೇಗೆ? ಎಲ್ಲೆಲ್ಲಿ ನೋಡಿದರೂ ಬುದ್ಧಿಗಳು, ಬೆಟ್ಟ ಗುಡ್ಡಗಳು, ಇದನ್ನು ಹೇಗೆ ಸ್ವಚ್ಛ ಮಾಡುವುದು ಎಂದು ದಿಗ್ಭ್ರಾಂತರಾಗಿ ನಿಂತಿರ್ತಾರೆ. ಇದು ನನ್ನ ನನ್ನಲ್ಲಿ ಸಾಧ್ಯವಾಗದ ಕೆಲಸ, ಹಾಗಾಗಿ ನಾನು ಆತ್ಮಹತ್ಯೆ ಮಾಡಿಕೊಳ್ಳೋದೇ ಒಳ್ಳೆಯದು ಅಂತ ಆತ್ಮಹತ್ಯೆಗೆ ಮುಂದಾಗ್ತಾರೆ. ಆಗ ಗೋಮಾತೆ ಕಾಮಧೇನು ಸಗಣಿಯನ್ನು ಹಾಕಿ ಹೋಗುವುದನ್ನು ಕಾಣುತ್ತಾರೆ. ಇದನ್ನು ನೋಡಿದ ಅವರಿಗೆ ಒಂದು ಆಲೋಚನೆ ಬರುತ್ತದೆ. ಕೈಲಾಸದಲ್ಲಿ ಇರುವಂತಹ ಹೆಣ್ಣು ಮಕ್ಕಳನ್ನು ಕರೆದು ಸಗಣಿಯನ್ನು ಶೇಖರಿಸಿ ಅದನ್ನು ಕೈಲಾಸವನ್ನು ಸಾರಿಸಿ ಗುಡಿಸಿ ರಂಗೋಲಿಯಿಂದ ಅಲಂಕರಿಸಿ ಹೆಬ್ಬಾಗಿಲಿನಲ್ಲಿ ತಳಿರು ತೋರಣಗಳಿಂದ ಸಿಂಗಾರಗೊಳಿಸುತ್ತಾರೆ. ಆಗ ಮರುದಿನ ವೈಕುಂಠವಾಸಿಯಾದ ವಿಷ್ಣುವು ಕೈಲಾಸಕ್ಕೆ ಬರುವಂತಹ ವೇಳೆಯಲ್ಲಿ ಅಷ್ಟೈಶ್ವರ್ಯವನ್ನು ಅಲಂಕಾರ ಮಾಡಿಕೊಂಡು ಸುಗಂಧ ದ್ರವ್ಯಗಳಿಂದ ಶಂಖ, ಚಕ್ರ, ಗದಾ, ಪುಷ್ಪ ಹಸ್ತಗಳಿಂದ ವಿರಾಜಿಸುತ್ತಾ ಗರುಡರೂಢನಾಗಿ ಕೈಲಾಸಕ್ಕೆ ಬರ್ತಾರೆ. ಪರಶಿವನು ಮತ್ತು ಆತನ ಸಂಗಡಿಗರು ಎಲ್ಲರೂ ಬಂದು ವಿಷ್ಣುವನ್ನು ಭವ್ಯದಿಂದ ಸ್ವಾಗತಿಸುವಾಗ ವಿಷ್ಣುವು ಕೇಳ್ತಾರಂತೆ, ಅರೆ, ಎಲ್ಲಿಂದ ಬರುತ್ತಿದೆ ಈ ವಾಸನೆ, ಇಷ್ಟೊಂದು ಸುಗಂಧವಾದ ಪರಿಮಳ ಎಂದು ತನ್ನನ್ನು ತಾನೇ ಮರೆತು ಆ ಪರಿಮಳವನ್ನು ಸೇವಿಸುತ್ತಾ ನಿಂತಿರ್ತಾರೆ. ಆಗ ಪರಶಿವನು ಭೃಂಗಿಯನ್ನು ಕರೆದು ಇದರ ಇದರ ವಿಚಾರವನ್ನು ಕೇಳಿದಾಗ ಭೃಂಗಿಯು ಗೋವು ವಿಂದ, ವಿಂದ ಅಂದರೆ ಸಂಸ್ಕೃತದಲ್ಲಿ ಸಗಣಿ ಎಂದರ್ಥ, ಇದರಿಂದ ಬರುತ್ತಿದೆ ಸುಗಂಧ ಪರಿಮಳ ಎಂದು ಹರಹರಿಗೆ ಹೇಳ್ತಾರೆ. ಅಲ್ಲಿ ಅಲ್ಲಿ ನೆರೆದಿದ್ದ ಅಷ್ಟೂ ಜನಗಳು ಜೋರು ಧ್ವನಿಯಲ್ಲಿ ಗೋವಿಂದ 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 ಅಂತ ವೈಕುಂಠಪತಿಯಾದ ಶ್ರೀಮನ್ನಾರಾಯಣನನ್ನು ಸಂತೋಷಭರಿತನಾಗಿ ಇದೇ ವೈಕುಂಠ, ಇದೇ ಕೈಲಾಸ ಎಂದು ಅಲ್ಲಿದ್ದ ಜನಗಳಿಗೆ ಆಶೀರ್ವಾದ ಮಾಡಲು ಇದನ್ನು ಕಂಡ ಪರಶಿವನು ಇನ್ನು ಮುಂದೆ ಕಲಿಯುಗದಲ್ಲಿ ನಿನ್ನನ್ನು ಗೋವಿಂದ ಗೋವಿಂದ ಎಂದು ಯಾರು ಕರೆಯುತ್ತಾರೋ ಅವರಿಗೆ ಮುಕ್ತಿ ಸಿಗಲಿ ಎಂದು ಹರಸುತ್ತಾರೆ. ಕೈಲಾಸಕ್ಕೆ ಬಂದಂಥ ವಿಷ್ಣುವಿಗೆ ಪರಶಿವನು ಗೋವಿಂದ ಎಂದು ನಾಮಕರಣ ಮಾಡಿದರು. ಹೀಗಾಗಿ ತಿರುಪತಿ ತಿಮ್ಮಪ್ಪನ ಪಾದಕ್ಕೆ ಗೋವಿಂದ ಗೋವಿಂದ ಎಂದು ಜಗತ್ತು ಮತ್ತು ದೇವಾನುದೇವತೆಗಳು ಕೊಂಡಾಡುತ್ತಾರೆ. ಶ್ರೀಕೃಷ್ಣಾರ್ಪಣಮಸ್ತು.